ಸರ್ಕಾರಿ ಅಧಿಕಾರಿಗಳು ಬದುಕಿದ್ದವ್ರನ್ನ ಸಾಯ್ಸಾಕತ್ತಾರ. ಹೆಂಡತಿ ಹೆಸರಲ್ಲೇ ಮರಣುತ್ತಾರ ತಕ್ಕೊಡ್ರಿ ಅಂದ್ರ ಗಂಡನ ಹೆಸರಲ್ಲೇನ ಮರಣುತ್ತಾರ ಕೊಟ್ಟು ಬಿಟ್ಟಾರ.
ನಮ್ಮ ಪತ್ನಿ ಮಲ್ಲಮ್ಮ ಟೋಪನಗೌಡ ಗುಬ್ಬಿ ತೀರ್ಕ್ಯಾಂತ್ರಿ. ಮಲ್ಲಮ್ಮ ಟೋಪನಗೌಡ ಗುಬ್ಬಿ ಮರಣೋತ್ತರ ಕೊಡೋದು ಹೋಗಿ ರೀ, ಟೋಪನಗೌಡ ಬಸಪ್ಪ ಗುಬ್ಬಿ ಮರಣೋತ್ತರ ಕೊಟ್ಟಿದ್ರು ರೀ.
5 ವರ್ಷ ಕಚೇರಿಗೆ ಅಲೆದಾಡಿದ್ರು ನೋ ಯೂಸ್. ಇದೆಲ್ಲಾನು 5 ವರ್ಷದಿಂದ ತಹಸೀಲ್ದಾರ್ ಕಣ್ಣಿಗೆ ಬಿದ್ದಿಲ್ಲಂತ. ಸರ್ಕಾರಿ ಅಧಿಕಾರಿಗಳು ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾರೋ ನೀವ ನೋಡ್ರಿ. ನೀವೇನಾರೇ ಸರ್ಕಾರಿ ಅಧಿಕಾರಿಗಳ ಕೈಲಿ ಯಾವ್ದಾರೆ ಸರ್ಟಿಫಿಕೇಟ್ ಮಾಡಿಸ್ಕೋಬೇಕು ಅಂತ ಅನ್ಕೊಂಡಿದ್ರಿ ಅಂದ್ರ ಭಾಳ ಹುಷಾರಾಗಿರ್ರಿ. ನೀವು ಅದ್ರಾಗೂ ಮರಣೋತ್ತರ ತೆಗಿಸ್ಬೇಕು ಅಂತ ಸರ್ಕಾರಿ ಕಚೇರಿಗೆ ಹೋಗಿ ಅರ್ಜಿ ಹಾಕಿದ್ರಿ ಅಂದ್ರ ನಿಮ್ಮನ್ನೂ ಸಾಯಿಸ್ಬಿಡ್ತಾರ ಅವರು. ಬದುಕಿದ್ದವ್ರನ್ನ ಸಾಯಿಸೋ ಚಾನ್ಸಸ್ ಭಾಳ ಅದಾವ. ಯಾಕಂದ್ರ ಅರ್ಜಿದಾರರು ಯಾರು, ಸತ್ತವ್ರು ಯಾರು ಅಂತ ನೋಡೋಕ ಅವ್ರಿಗೆ ಆಗ್ವಲ್ತು. ಅಷ್ಟು ಬ್ಯುಸಿಯಾಗಿ ಕೆಲಸ ಮಾಡ್ತಿರ್ತಾರ. ಅವ್ರಿಗೆ ಪಾಪ ಕೆಲಸನೂ ಭಾಳ ಇರ್ತೈತಲ್ಲ. ಹಿಂಗಾಗಿ ಅರ್ಜಿದಾರನ ಸಾಯ್ಸಾಕತ್ ಬಿಟ್ಟಾರ. ನೋಡ್ಕೊಂಡು ಅರ್ಜಿ ಹಾಕ್ರಿ, ಬದುಕಿದವ್ರನ್ನ ಸಾಯಿಸ್ಬಿಡ್ತಾರ. ಇಲ್ಲಿ ಒಬ್ಬ ವ್ಯಕ್ತಿ ಅದಾರ, ಹಾವೇರಿಯ ರಟ್ಟಹಳ್ಳಿಯವರು. ಪಾಪ ಅವರು ಅವ್ರ ಹೆಂಡತಿ ತೀರ್ಕೊಂಡ ಮೇಲೆ ಡೆತ್ ಸರ್ಟಿಫಿಕೇಟ್ ಮಾಡಿಸೋನು ಅಂತ ಅರ್ಜಿ ಹಾಕ್ಯಾರ. ನೋಡಿದ್ರ ಅವರ ಸತ್ತಾರಂತ ಸರ್ಟಿಫಿಕೇಟ್ ಕೊಟ್ಟಾರ. ಪಾಪ ಅವ್ರ ಗತಿ ಅದೋ ಗತಿ ಆಗೈತಿ. ತಲೆ ಮೇಲೆ ಕೈ ಇಟ್ಕೊಂಡ ಏನಪ್ಪ ಮಾಡೋದು ಅಂತ 5 ವರ್ಷ ಆತು ಕಚೇರಿಗೆ ಅಲ್ದಾಡಕತ್ತಾರ. ಏನು ಸುದ್ದಿ ನಾನು ನಿಮ್ಗೆ ಹೇಳ್ತೀನಿ. ಇದನ್ನ ನಮ್ಮ ಹಾವೇರಿ hosadigantha ದಿನಪತ್ರಿಕೆ ವರದಿಗಾರ ಕಿರಣ್ ಬಾಸನಿಗೆ ವರದಿ ಮಾಡ್ಯಾರ. ಆ ವರದಿ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತೇನೆ. ಅದಕ್ಕಿಂತ ಮೊದಲ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೋರಿ. ಟೋಪನಗೌಡ ಗುಬ್ಬಿ ಇವ್ರ ಹೆಂಡತಿ ಮಲ್ಲಮ್ಮ ಟೋಪನಗೌಡ ಗುಬ್ಬಿ. ನಮ್ಮ ಕಡೆ ನಮ್ಮ ಹೆಸರಿಂದ ನಮ್ಮ ಅಪ್ಪನ ಹೆಸರ, ನಾವೇನಾರ ಮದ್ವೆ ಆದ್ರೆ ನಮ್ಮ ಗಂಡನ ಹೆಸರ ಬರ್ತೈತಿ. ಹಂಗ ಮಲ್ಲಮ್ಮ ಅವ್ರಿಗೆ ಟೋಪನಗೌಡ ಅಂತ ಅವ್ರ ಗಂಡನ ಹೆಸರು ಬಂದೈತಿ. ಮಲ್ಲಮ್ಮ ಅವರು ಪಾಪ 2021ರಾಗ ತೀರ್ಕೊಂಡ್ರು. ಅರ್ಜಿ ಹಾಕಿದ್ದು ಟೋಪನಗೌಡ ಗುಬ್ಬಿ ಅವರು. ನನ್ನ ಹೆಂಡತಿ ಮಲ್ಲಮ್ಮ ಟೋಪನಗೌಡ ಗುಬ್ಬಿ ಅವರು ತೀರ್ಕೊಂಡಾರ, ಡೆತ್ ಸರ್ಟಿಫಿಕೇಟ್ ಬೇಕು ಅಂತ ಅರ್ಜಿ ಹಾಕಿದ್ರು. ಬತ್ರಿ ಡೆತ್ ಸರ್ಟಿಫಿಕೇಟ್. ಡೆತ್ ಸರ್ಟಿಫಿಕೇಟ್ ನೋಡಿದ ಟೋಪನಗೌಡ ಗುಬ್ಬಿ ಅವ್ರಿಗೆ ಶಾಕ್ ಆಗ್ಬಿಡ್ತು. ನನ್ನ ಹೆಸರಲ್ಲೇ ಕೊಟ್ಟಾರಲ್ಲಪ್ಪ ಮಾರಾಯ, ಹೆಂಗ ಅಧಿಕಾರಿಗಳ ಕೆಲಸ ಮಾಡಾಕತ್ತಾರು ಅಂತ ತಲೆ ಮೇಲೆ ಟವಲ್ ಹಾಕೊಂಡು ಕೂತ್ರು. ಯಾಕಂದ್ರ ಡೆತ್ ಸರ್ಟಿಫಿಕೇಟ್ ಒಳಗ ಸತ್ತು ಹೋಗಿರೋ ಮಲ್ಲಮ್ಮ ಟೋಪನಗೌಡ ಗುಬ್ಬಿ ಅವ್ರ ಹೆಸರು ಇರಲಿಲ್ಲ, ಇದ್ದಿದ್ದು ಟೋಪನಗೌಡ ಗುಬ್ಬಿ ಅವ್ರ ಹೆಸರ. ಬದುಕಿರೋ ವ್ಯಕ್ತಿಯನ್ನ ಸಾಯಿಸ್ಬಿಟ್ರು ಅಧಿಕಾರಿಗಳು. ಯಪ್ಪ ಇನ್ನೇನು ಮಾಡ್ಲಿ ಅಂತ ಅಧಿಕಾರಿಗಳ ಹತ್ರಕ್ಕೆ ಹೋಗಿ ಕೇಳಿದ್ರ, ಇಲ್ಲ ಏನೋ ಮಿಸ್ಟೇಕ್ ಆಗೈತಿ, ನಿನ್ನ ಹೆಂಡತಿ ಹೆಸರಲ್ಲಿ ಇನ್ನೊಂದು ಅರ್ಜಿ ಹಾಕು ಅಂದ್ರು. ಪಾಪ ಅವ್ರು ಮತ್ತೆ ಇನ್ನೊಂದು ಅರ್ಜಿ ಹಾಕಿದ್ರು. ಹೆಂಡತಿ ಹೆಸರಲ್ಲೇ ಡೆತ್ ಸರ್ಟಿಫಿಕೇಟು ಬತ್ತು, ಮಲ್ಲಮ್ಮ ಟೋಪನಗೌಡ ಗುಬ್ಬಿ ಅಂತ. ಆದ್ರ ಇಲ್ಲಿರೋ ಮಿಸ್ಟೇಕ್ ಯಾರು ಸರಿ ಮಾಡೋರು? ಟೋಪನಗೌಡ ಗುಬ್ಬಿ ಅವ್ರ ಹೆಸರಲ್ಲಿ ಬಂದಿರೋ ಡೆತ್ ಸರ್ಟಿಫಿಕೇಟನ್ನು ಕ್ಯಾನ್ಸಲ್ ಮಾಡೋರು ಯಾರು? ಹೇಳಿದ್ರು, ಸರ್ ನನ್ನ ಹೆಸರಲ್ಲಿರೋದನ್ನ ಕ್ಯಾನ್ಸಲ್ ಮಾಡ್ರಿ ಅಂತ. ಪಾಪ ಅವ್ರ ಮಾತನ್ನ ಯಾರು ಕೇಳಿಸ್ಕೊಂಡ್ರು?
ಈಗ ಅವ್ರಿಗೆ ಯಾವುದೇ ಸರ್ಕಾರಿ ಸವಲತ್ತು ಸಿಗಾಕತ್ತಿಲ್ಲ. ಅಲದಾಡಿ ಅಲದಾಡಿ 5 ವರ್ಷ ಆತು, ಇನ್ನು ಅದಕ್ಕೊಂದು ಲಾಸ್ಟ್ ಗತಿ ಸಿಗವಲ್ತು. ಇದ್ರ ಬಗ್ಗೆ ಅವರ ಮಾತಾಡ್ಯಾರ, ಕೇಳಿಸ್ಕೊರಿ.
ನಾನು ಟೋಪನಗೌಡ ಬಸಪ್ಪ ಗುಬ್ಬಿ ರೀ. ನಮ್ಮ ಪತ್ನಿ ಮಲ್ಲಮ್ಮ ಟೋಪನಗೌಡ ಗುಬ್ಬಿ ತೀರ್ಕ್ಯಾಂದ್ರಿ ರೀ. ಮಲ್ಲಮ್ಮ ಟೋಪನಗೌಡ ಗುಬ್ಬಿ ಮರಣೋತ್ತರ ಕೊಡೋದು ಹೋಗಿ ರೀ, ಟೋಪನಗೌಡ ಬಸಪ್ಪ ಗುಬ್ಬಿ ಮರಣೋತ್ತರ ಕೊಟ್ಟಿದ್ರು ರೀ. ಆದ ಕಾರಣ ಪರ್ತ್ ಮತ್ತೆ ಅರ್ಜಿ ಕೊಟ್ಟು ಮಲ್ಲಮ್ಮ ಟೋಪನಗೌಡ ಗುಬ್ಬಿ ತೀರ್ಕೊಂಡಾರಂತ ಅರ್ಜಿ ಕೊಟ್ರಿ. ಆ ಅರ್ಜಿನ ಅವಾಗ ಮಾಡ್ಯಾರ ರೀ. ಆದ್ರೆ ನಂದು ಇದು ತೆಗ್ದೇ ಇಲ್ಲ ರೀ ಅದು ಹೆಸರು. ನಂದು ಮರಣೋತ್ತರ ಇದು ಮಾಡಿಬಿಟ್ಟಾರೆ ರೀ. ಆದ ಕಾರಣ ನಂದು ರೇಷನ್ ಕಾರ್ಡು ರದ್ದಾಗೈತೆ ರೀ. ಆಮೇಲೆ FID ಮೊನ್ನೆ ಇದಕ್ಕೆ ಹೋದ ಕೃಷಿ ಆಫೀಸಿಗೆ FIDನೂ ತಗೊಂಡಿಲ್ಲ ರೀ. ಆದ ಕಾರಣ ನಾವು ಈಗ ಮನಸ್ಸಿಗೆ ಮಾನಸಿಕವಾಗಿ ಇದು ಮಾಡಿ ಇದನ್ನ ತಿಳಿಸಿದೀವಿ ರೀ.
ಪಾಪ್ರಿ ಟೋಪನಗೌಡ ಗುಬ್ಬಿ ಅವ್ರಿಗೆ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗೈತಿ, ರೇಷನ್ ಕಾರ್ಡ್ ಇಲ್ಲ, ಅಂದ್ರೆ ಪಡಿತರ ಚೀಟಿ ಇಲ್ಲ, ರೇಷನ್ ಬರವಲ್ತು, 5 ವರ್ಷ ಆತ್ರಿ. ಮತ್ತು ಬ್ಯಾಂಕ್ ವ್ಯವಹಾರ ಮಾಡೋಕ್ಕಾಗ್ತಿಲ್ಲ, ಸರ್ಕಾರಿ ಸೌಲಭ್ಯ ಸಿಗಾತಿಲ್ಲ, ಓಟ್ ಮಾಡಕ್ಕೆ ಹೋದ್ರೆ ಇವ್ರಿಗೆ ಓಟ್ ಹಾಕಕ್ಕಾಗತ್ತಿಲ್ಲ. ಇಂಥ ಎಲ್ಲ ಪರಿಸ್ಥಿತಿಗಳು ನಡ್ಬರ್ಕ ಅವರು ಒದ್ದಾಡಕತ್ತಾರ. ಸಾಕಷ್ಟು ಸಲ ಆಫೀಸ್ಗೆ ಹೋಗಿ ಭೇಟಿ ಮಾಡಿ, ಸರ ನನ್ನ ಹೆಸರನ್ನ ಬದುಕಿನಿ ಅಂತ ಮಾಡಿಕೊಡ್ರಿ, ಸಾಯಿಸ್ಬಿಟ್ಟಿರಲ್ರಿ ಅಂತ ಕೇಳಿದ್ರು ನೋ ರೆಸ್ಪಾನ್ಸ್. ಅಲ್ರಿ, 5 ವರ್ಷ ಬೇಕೇನ್ರಿ ಬದುಕಿರೋ ವ್ಯಕ್ತಿನ ಸಾಯಿಸಿದವ್ರಿಗೆ ಅವ್ರನ್ನ ಹೊಳ್ಳಿ ಬದುಕ್ಸಾಕ? ಇದ್ರ ಬಗ್ಗೆ ಅವರ ಸಂಬಂಧಿಕರು ಮಾತಾಡ್ಯಾರ. ಹನುಮಂತಪ್ಪ ಬಸ್ಲಿಹಳ್ಳಿ ಅವ್ರೇನು ಹೇಳ್ತಾರೆ ಕೇಳಿಸ್ಕೊರಿ.
ಮಲ್ಲಮ್ಮ ಟೋಪನಗೌಡ ಗುಬ್ಬಿಯವರಿಗೆ ಮರಣೋತ್ತರ ಕೊಡ್ರಿ ಅಂತ ಕೊಟ್ಟು ಮತ್ತೆ ಅರ್ಜಿ ಕೊಟ್ಟು ಮಲ್ಲಮ್ಮ ಟೋಪನಗೌಡ ಗುಬ್ಬಿಯವ್ರು ಮರಣೋತ್ತರ ಕೊಟ್ಟಾರೆ. ಆದರೆ ಟೋಪಣ್ಣ ಗುಬ್ಬಿಯವ್ರದ್ದು ಅದನ್ನು ಮರಣೋತ್ತರನ ಕ್ಯಾನ್ಸಲ್ ಮಾಡಿರೋದಿಲ್ಲ. ಆ ಕಾರಣಕ್ಕಾಗಿ ಅವ್ರದ್ದು ರೇಷನ್ ಕಾರ್ಡ್ ರದ್ದಾಗಿದೆ. ಆಮೇಲೆ FID ಬರ್ತಾ ಇಲ್ಲ. ಆಮೇಲೆ ಇದ್ದು ಜೀವಂತ ಇದ್ದ ಮನುಷ್ಯನ ಸಾಯಿಸಿಬಿಟ್ಟಿದ್ದಾರೆ.
ಕೇಳಿಸ್ಕೊಂಡ್ರಲ್ರಿ, ಸರ್ಕಾರಿ ಅಧಿಕಾರಿಗಳು ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾರು ಅಂದ್ರ ಬದುಕಿದವ್ರನ್ನ ಸಾಯ್ಸಾಕತ್ತಾರು, ಸತ್ತವ್ರನ್ನ ಬದುಕ್ಸಾಕತ್ತಾರು. ತಾವೇ ಮಾಡಿದ ತಪ್ಪನ್ನ ತಾವೇ ಸರಿನೂ ಮಾಡಾಕತ್ತಿಲ್ಲ. ಈಗ ತಹಸೀಲ್ದಾರ್ರು ಹೇಳಾಕತ್ತಾರ, ಇದು ನಮ್ಮ ಗಮನಕ್ಕೆ ಬಂದಿರಲಿಲ್ಲ, ಈಗ ನಾವು ಇದನ್ನ ಸರಿ ಮಾಡ್ತೀವಿ, ನಮ್ಮ ಗಮನಕ್ಕೆ ಬಂದಿಲ್ಲ ಅನ್ನಕ್ಕೆ 1-2 ತಿಂಗಳಾಗಿಲ್ಲ, 5 ವರ್ಷ ಆಗೈತಿ. ಸೊ ಯಾರ ಮಾತನ್ನ ನಂಬಬೇಕೋ ಗೊತ್ತಿಲ್ಲ. ತಹಸೀಲ್ದಾರ್ ಹೇಳಿದ ಮೇಲೆ ನಮ್ಮ hosadigantha ರಿಪೋರ್ಟರ್ ಇದನ್ನ ವರದಿ ಮಾಡಿದ ಮೇಲರೆ ಪಾಪ ಟೋಪನ್ಗೌಡ ಅವರು ಬದುಕ್ಯಾರು ಅಂತ ಅಧಿಕಾರಿಗಳು ಅವರ ಡೆತ್ ಸರ್ಟಿಫಿಕೇಟನ್ನು ಕ್ಯಾನ್ಸಲ್ ಮಾಡ್ತಾರೇನು ಕಾದು ನೋಡ್ಬೇಕಾಗೈತಿ.